ಅಂಡ ಬೀಗ್ರು ಅಂಡ ಬೀಗ್ರು ಗಂಟ ಬಿದ್ದಾರೆ, ಏತೋದೆ ಮಕ್ಕಳು ಜಣ್ಣದಾಗ ಜೋಳ ಬಿಟ್ಟಾರೆ. ಅಂಡ ಬೀಗ್ರು ಗಂಟ ಬಿಟ್ಟಾರೆ, ಏತೋದೆ ಮಕ್ಕಳು ಜಣ್ಣದಾಗ ಜೋಳ ಬಿಟ್ಟಾರೆ. ಸಣ್ಣದಾಗ ಜೋಳ ಬಿಟ್ಟರ ಮ್ಯಾಗ ಒಳ್ಳೆ ಸಾಪ ಎಳ, ಸಣ್ಣದಾಗ ಜೋಳ ಬಿಟ್ಟರ ಮ್ಯಾಗ ಒಳ್ಳೆ ಸಾಪ ಎಳ. ಅಣ್ಣ ಅಣ್ಣ ಬೀಗ್ರು ಗಂಟ ಬಿಟ್ಟಾರೆ, ಏತೋದೆ ಮಕ್ಕಳು ಸಣ್ಣದಾಗ ಜೋಳ ಬಿಟ್ಟಾರೆ. ಕನ್ ಕನ್ಯಾ ನೋಡ ಕರ್ಕೊಂಡ್ ಹೋಗ್ಯಾರೆ, ಎಮ್ಮೆ ಗ್ವಾನ್ಯಾಗ ಕುರ್ತೆ ಹಾಕ್ಯಾರೆ. ಕನ್ಯಾ ನೋಡ ಕರ್ಕೊಂಡ್ ಹೋಗ್ಯಾರೆ, ಎಮ್ಮೆ ಗ್ವಾನ್ಯಾಗ ಕುರ್ತೆ ಹಾಕ್ಯಾರೆ. ಎಂಡ ಬೀಗ್ರು ಅಂಡ ಬೀಗ್ರು ಗಂಟ ಬಿದ್ದಾರೆ, ಏತೋದೆ ಮಕ್ಕಳು ಸಣ್ಣದಾಗ ಜೋಳ ಬಿಟ್ಟಾರೆ. ಬಿಟ್ಟಾರೆ, ಏತೋದೆ ಮಕ್ಕಳು ಸಣ್ಣದಾಗ ಜೋಳ. ಅರೆ ಓ ಗುಂಡ, ಎಲ್ಲಿ ಪರಾರಿಯಾಗಿಲಿ ಬಂಡ? ಛೇ ಛೇ ಛೇ, ಮಾಡಬಾರ್ದ್ರಿ ಏಳೇಳು ಜನ್ಮಕ್ಕ ಪೊಲೀಸ್ ನೌಕರಿನ ಅಂತಾನೆ ಅಲ್ರಿ. ಹಗಲಿ ರಾತ್ರಿ ಕಣ್ಣಿಗೆ ನಿದ್ದೆ ಇಲ್ದ ಹುಡುಕ್ಯಾಡಿದ್ರ ಸಿಗುವಲ್ಲ ಗಾಂಡು ನನ್ನ ಮಗ. ಅದ್ರಾಗನ ನಮ್ಮ ರೇವಣಪ್ಪ ಬಂದ ನಾನ್ ಮಿಂಜಾಲ್ ಹೋಗ ಚರಿ ಕಳ್ದೈತಿ ಹುಡಿ ಕೊಡು ಅಂತಾನ. ಇನ್ನ ನಮ್ಮ ಗೌರವತಿ ಬಂದ, ಏ ನಾನು ಮಿಂಜಾಲೆ ಒಗದ್ ಹಾಕಿದ್ದ ನಂದು ಸೀರೆ ಲಂಗ ಜಂಪರ್ ಎಲ್ಲ ಯಾರ ಹೋದಾರ ಹುಡಿ ಕೊಡು ಅಂತಾಳ. ಅದು ಹೋಗಲ್ರಿ, ನಮ್ಮ ಹೊನ್ನಾವತ್ತಿ ಸಂಜೆ ಮುಂದ ಎಮ್ಮಿ ಕಾಯಾಕ ಹೋಗಿದ್ಲಂತ. ಆಕಿದೊಂದು ಎಮ್ಮಿ ಮೊಳಕನ ಕಳ್ದೈತಂತ, ಅದನ್ನ ಒಟ ಹುಡಿ ಕೊಡು ಅಂತಾಳ. ಮಾಡಬಾರ್ದ್ರಿ, ಏಳು ಏಳು ಜನ್ಮಕ್ಕೆ ಹೇಳ್ತಾನೆ, ಈ ಪೊಲೀಸ್ ನೌಕರಿ ಅಂತ ಮಾಡಾಕ ಹೋಗ್ಬಾರ್ದ.
ಎಷ್ಟು ಹುಡ್ಕ್ಯಾಡಿದ್ರು ಸಿಗುವಲ್ಲ ಗಾಂಡು ನನ್ನ ಮಗ. ಅಗಡಂ ಬಗಡಂ ಅಂತ ಬೋಂದಕ್ ತೋರಿಸಿ ಹಿಂಬರ್ಕಿ ಒಳ್ಳಿ ನಿನ್ ಟೆನ್ಷನ್ ರೇಪ್ ಮಾಡಿ ಹಿಂಗ ಪರಾರಿ ಹಾಕರ ಗಾಂಡು ನನ್ನ ಮಕ್ಕಳ. ನಾವು ಮುಂಬರ್ಕಿ ನಿನ್ ಟೆನ್ಷನ್ ಸೇಫ್ ಆಯ್ತಾಳೆ ಕಟ್ಟಿ ನಾವು ಸ್ಟೇಷನ್ಗೆ ಒಯ್ಬೇಕಂತಂದ್ರ ಒಂದು ಸಣ್ಣ ಪಾಪನೂ ಸಿಗವಲ್ತು ನಮ್ಮ ನಸೀಬ್ಕ. ಇಲ್ರಿ, ಈ ನಮ್ಮ ಬಸ್ ಸ್ಟ್ಯಾಂಡಿನ ಸರ್ಕಲ್ನ್ಯಾಗ ಸಿಗ್ಲಿಲ್ರಿ ಏನಾತ? ಬೀರಪ್ಪನ ಗುಡಿ ಸರ್ಕಲ್ಗೆ ಹೋಗೋಣ, ಅಲ್ಲಿಗ ನಮ್ಮದ ಚಿತ್ರದುರ್ಗದ ಹುಡುಗಿ ಬಂದ ಬರ್ತೈತಿ. ಬೀಗರು ಎಲ್ಲದಳಕಿ ಎಲ್ಲದಳು ನಮ್ಮೂರಿಗೆ ಬಂದ ಬೇಗರು, ಆಕೆ ಸಲುವಾಗಿ ಚಾಲು ಇಟ್ಟನೆ ನಂದಾಳೆ ನಂಬರು.
ಸೀರೆ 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 ಉಟ್ರೆ ಕಣ್ ಕಣ್ಬಿಟ್ಟು ನೋಡ್ತೀರಲ್ಲ, ಪುಟ್ಟ ಪುಟ್ಟ ಗೌನು ತೊಟ್ರೆ ಹಿಂದೆ ಹಿಂದೆ ಬೀಳ್ತೀರ. ಸೀರೆ ಎಲ್ಲ ಗೌನು ಅಲ್ಲ, ಉಟ್ಟ ಬಟ್ಟಲ್ಲೇನೈತೆ, ನೀವು ನೋಡೋದ್ರಲ್ಲೇ ಎಲ್ಲ ಐತಿ, ನಿಮ್ಮ ಬುದ್ಧಿ ಇಲ್ಲ. ಹೂ ಅಂತೀಯ ಮಾವ, ಹೂ ಅಂತೀಯ ಮಾವ, ಹೂ ಅಂತವ ಮಾವ, ಹೂ ಅಂತವ ಮಾವ.
ಏನಂತೀರಪ್ಪ?
ಬಾರಿ ಬಂದೈತಿ ಚಿತ್ರದುರ್ಗ ಪೀಸ, ಬಣ್ಣ ಹಚ್ಚಾಳ ಮಾರಿಗೆ ನೈಸ.
ಹಾ
ಬಾರಿ ಬಂದೈತಿ ಚಿತ್ರದುರ್ಗ ಪೀಸ, ಬಣ್ಣ ಹಚ್ಚಾಳ ಮಾರಿಗೆ ನೈಸ. ಸಿಕ್ಕೈತಿ ಚಾನ್ಸ ಮಾಡಬ್ಯಾಡ ಮಿಸ್ಸ, ಸಿಕ್ಕೈತಿ ಚಾನ್ಸ ಮಾಡಬ್ಯಾಡ ಮಿಸ್ಸ, ಕೊಡಬಾರ ನನಗೊಂದ ಕೆಸ್ಸ.
ನಾ ಡ್ರೈವರ ನನ್ನ ಲವ್ವರ, ಏ ನಾ ಡ್ರೈವರ ನನ್ನ ಲವ್ವರ, ಆಗೇನ ದೂರ ಆಗೇನ ದೂರ ಆಗೇನ ದೂರ ಆಗೇನ ದೂರ.
ನೀ ಸಿಕ್ಕಂಗ ಕುಣಿಬ್ಯಾಡ ಪೋರೆ, ಹರೆ ಬಂದೈತಿ ನಿನ್ನಗ ಬಾರೆ. ನೀ ಸಿಕ್ಕಂಗ ಕುಣಿಬ್ಯಾಡ ಪೋರೆ, ಹರೆ ಬಂದೈತೆ ನಿನ್ನಗ ಬಾರೆ. ಹರೆಯದ ವಯದಾಗ ಸಿಕ್ಕಂಗ ಕುಣದಾರ್ ಹರದಿತ್ತ ನಿನ್ನ ಸೇರೆ.
ಏನೈತಿ ಒಳಗ ಏನೈತಿ ಏನೈತಿ ಒಳಗಡೆ ಏನೇನೈತಿ? ಮಂಗಳೂರಲ್ಲಿದ್ದು ಬೆಂಗಳೂರಲ್ಲಿದ್ದು, ದುರ್ಗದಾಗೆಲ್ಲದ್ದು, ಈ ಊರಲ್ಲಿದ್ದು ಅಂತದೇನೈತಿ ಒಳಗ ಏನೈತಿ, ಬಿಸಿ ಬಿಸಿ ಏನೈತಿ, ಚುಮು ಚುಮು ಏನೈತಿ.
ಯಾರೀ ಗಾನಕೋಗಿಲೆ?
ಚಿವ್ವ ಚಿವ್ವ ಅಂತೈತೆ ಚಿತ್ರದುರ್ಗ ಗುಬ್ಬೆ ಶೇಖರ ಕೈಯಾಗ.
ನಿಮ್ಮವ್ವ.
ಚಿವ್ವ ಚಿವ್ವ ಅಂತೈತೆ ಚಿತ್ರದುರ್ಗ ಗುಬ್ಬೆ ಶೇಖರ ಕೈಯಾಗ. ನಾಟಕ ಮಾಡಕ ಬಂದ ಶೇಖೈತೆ ನನ್ನ ಕೈಯಾಗ, ನನ್ನ ಕೈಯಾಗ.
ನಾವ್ ಹಿಂಗ ಹಾಡು ಹೇಳ್ಕೊಂಡ್ ನಿಂತ್ರ ನಮ್ಮಪ್ಪ ಮಚ್ಚ ತಾಂಡ್ ಕೊಚ್ಚ ಹಾಕ್ಬಿಡ್ತಾನ ಆಟ.
ಎಬಸ್ ಎಬಸ. ಅವ ಏನ್ ಮಾಡ್ತಾನ ನಿಮ್ಮಪ್ಪ ಸೆಟ್.
ಸೀದಾ ನೀರ್ ತಗೊಂಡು ಸೀದಾ ಮನೆಗೆ ಹೋಗ್ಬೇಕಂತ ನೋಡ್ ಮತ್ತ.
ಅವ ಏನ್ ಮಾಡ್ತಾನ ಬಿಡ್ಲೆ ನಿಮ್ಮ ಅಪ್ಪ ಸೆಟ್. ಇಲ್ಲ ಇಲ್ಲ, ಎಬಸ್ ಎಬಸ್ ಎಬಸ್. ಏ ಇಲ್ಲ, ಎಬಸ್ಬೇಕು ಎಬಸ್ಬೇಕು ಎಬಸ್ಬೇಕು.
ನಿಮ್ಮವ್ರ ಯಾನ್ ಎಪುಸ್ ಎಪುಸ್ ಅನ್ನಕತ್ತಿ ನಿಮ್ಮವ್ರ ಹಡಿತ ನಂದು ಹಡಿತ ನನ್ನ ಗಡಿಗಿನ ಹೊಡೆದಾತಲ್ಲ ಮಾರಾಯ.
ಅಯ್ಯಯ್ಯೋ ಯಪ್ಪ, ಈಕಿದು ಪಳ್ಳ ಐತಿ ಒಡಿತ, ನಂದು ಗಟ್ಟಿ ಐತಿ, ನಂದು ಯಾಕೆ ಮುರಿತೈತಿ?
ಏಯ್ ಯಾವನಲ್ಲ ನಿನ್ನ ಕಾಕಿ ಯಾಕ ಎದ್ರಿಗೆ ಗಡಿಗೆ ಹೊತ್ತು ಬರೋ ಹುಡುಗಿ ಕಾಣದಿಲ್ಲ ನಿನ್ನ ಕಣ್ಣಾಗ? ಯಾಕಪ್ಪ ನಿನ್ನ ಕಣ್ಣಾಗ ಏನಾರ ಎಮ್ಮಿ ಮಕ್ಕೊಂಡು ತಪ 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 ತಪದ ಸಗಣಿ ಆದ್ರ ನಿಮ್ಮ ಅವ್ವ ನಿನಗ ಯಾಕ ಕಣ್ಣು ಕಿತ್ತು ಕೈಯ ಕೊಡಂದೇನ್ ಮತ್ತ?
ಲೇ ನೀ ಯಾವಳಲೇ ಎಚ್ ಎಫ್ ತಳಿ ಜಾರ್ಸಿ ಹಂಗ್ಸ ಅಲ್ಲಲೇ.
ನೀನ್ ಯಾವನಲ್ಲ ಪಿಂಡ್ರಿಕೆ?
ಏ ನಾ ಪಿಂಡ್ರಿಕೆನ ಬಿಡ, ನೀನ್ ಯಾರೇ? ಅಲ್ಲ, ಎದುರಿಗೆ ಈಟ್ ಉದ್ದನ್ ಬಡಿಗೆ ಅದು ನಂದು, ಅದು ಮಿರಿ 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 ಮಿಂಚತೈತಿ. ಅಲ್ಲ, ಈ ಬಡಿಗೆ ನಿನ್ನ ಕಣ್ಣಿಗೆ ಕಾಣಿಸಂಗಿಲ್ಲನ?
ಅಲ್ಲ ಅಲ್ಲ ನೀವರ ನೋಡ್ರಿ ಇದನ್ನ ಮಿರಿ ಮಿರಿ ಮಿಸ್ತತೇನ್ರಿ ಇದು?
ಇಲ್ಲ, ಸ್ವಲ್ಪ ಕರ್ರಗೈತಿದೀಯ, ಅಡ್ಜಸ್ಟ್ ಮಾಡ್ಕೆ.
ಅಲ್ಲ ಮಸಿ ಬಳಕೆ ಬಂದ ನಾನು ಅದಕ್ಕ ಮಿರ್ರಿ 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 ಮಿನ್ಸ್ತಂತ.
ಅದನ್ನ ನಾವು ಉತ್ತತ್ತಿ ಕೊಬ್ಬರಿ ಖಾರ ಹಾಕಿ ಬೆಳ್ಸೇವಿ ಹಂಗ, ಗೊತ್ತೈತೆ ನಿನಗ?
ಏನು ಏನಂದಿ?
ಉತ್ತತ್ತಿ ಕೊಬ್ಬರಿ ಖಾರ.
ಹಾ ಎಲ್ಲ ಮಿಕ್ಸ್ ಮಾಡಿ ಮೆತ್ಕ ಮಾಡಿ ಏನ ಏನಂದಿ?
ಏ ಇಲ್ಲ ಇಲ್ಲ ಇಲ್ಲ,
ನೀನಾ ನನ್ನ ಗಡಿಗೆ ಹೊಡೆದ ಬೇಕ್ ಬೇಕಂತ ನನಗೆ ಹಾದು ಗಡಿಗೆ ಹೊಡೆದ ಈಗ ನನ್ನ ಗಡಿಗೀಗ ನಿನ್ನ ಬಡಿಗೆ ಇಡ್ತೀನಿ ಅಂತೀಯಲ್ಲ, ಯಾಕ ಕಾಕಿ ಏನಂತೈತಿ ನಿನ್ನ ಡ್ಯೂಟಿ?
ಹಾ ಬೋಲ. ಹಾ ಅಯ್ಯಯ್ಯಯ್ಯಯ್ಯಪ್ಪ, ನನ್ನ ಡ್ಯೂಟಿ ಆ ಚಿನ್ನ.
ಭ್ರಮೆ.
ನಿನ್ನಂತ ಸೂಪರ್ ಸ್ಟಾರ್ ಗರ್ಲ್ ಜೊತೆ ಹಿತವಾಗಿ ಮಾತಾಡಿ ಕರ್ಕೊಂಡು ಹೋಗ್ಬೇಕಂತ ಇದ್ಲಿ ನಮ್ಮ ಸವಣೂರ ಬಸಣ್ಣನ ತೋಟಕ.
ಏಯ್ ಯಾಕ ಪೊಲೀಸಪ್ಪ ಹೆಂಗೆ ಪೊಲೀಸ್ ಅಲ್ಲಿದ್ದು ಗೂರ್ಖ ಕೆಲಸ ಮಾಡಕತ್ತೈತ್ ನೋಡ್ರಿ ಇದು ಪೀಪು ಓದ್ಕೊಂಡೆ.
ಇಲ್ಲ, ನಮ್ಮ ಸ್ಟೈಲ್ ಇದೆ ಹೊಸದದ.
ಹೌದಂತೀನಿ. ಯಾಕ ಪೊಲೀಸಪ್ಪ ಹಳ್ಳಿ ಹುಡುಗಿ ಅಂತ ಅಂದ್ರ ನಿಮ್ಮ ಕಣ್ಣಿಗೆ ಕುಕ್ಕ ಬೆಡಿಗೆ ಅಂತ ತಿಳ್ಕೊಂಡ್ರಿ ಏನ್ ಮತ್ತ? ನೋಡ್ ಮತ್ತೆ ಹಿಂಗ ಗರ್ಲು ಪರ್ಲು ಅಂತ ಹೇಳಿದ್ರ ಸೀದಾ ನಮ್ಮಪ್ಪನ ಮುಂದೆ ಹೋಗಿ ಹೇಳಿ ನಿನ್ನ ಕಾಕಿ ಚೊಣ್ಣಿನ ನಮ್ಮ ಮನೆ ಗೂಟಕ್ಕೆ ನೇತಾಕ್ಸ್ಬಿಡ್ತೀನಿ ಮತ್ತ ಹುಷಾರ.
ಅಲ್ಲದೆ ಅಲ್ಲಲೇ ಹುಡುಗಿ, ನಿಮ್ಮ ಅಪ್ಪಗೆ ಏನಾರ ಎರಡು ಕೊಂಬು ಬಂದವ, ಹಿಂದೆ ಏನೋ ಬಾಲ ಬಂದೈತೆ.
ಏ ಯಾಕ?
ಅಲ್ಲ, ನನ್ನ ಕಾಕಿ ಚಣ್ಣಕ್ಕ ನೀ ಕೈ ಹಾಕ ಚೋಕ್ರಿ, ನಂದೈತಿಲಿ ಬಾಳ ಗಟ್ಟಿ ಬಡಿಗಿ ಬಡಿಗಿ.
ಹಾ ಏನ ಮರಯ್ಯ ಬಡಿಗೆನ ಈಗ ಇಲ್ಲೋಡ್ ಇಲ್ಲೋಡ್ ಇಲ್ಲೋಡ.
ನೀ ಹಿಂಗ ಬಾಳ ಹರ್ಯಾಡಿದಿ ಅಂದ್ರ ಇಲ್ಲೇ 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 ಹುಲ್ಲತ್ತಿ ಜಾ ಹುಲ್ಲತ್ತಿ ದಾರ್ಯಾಗ ಐತಿ ಜಾಲಿ ಕಂಟಿ.
ಆ ಅದಕ್ಕ ಕೊರ್ದ ಹಚ್ಚತೀನಿ ನಾನೊಂದು ಕಡ್ಡಿ. ಅಲ್ಲ, ನಿನ್ನ ಹಣೆ ಬರಕ್ಕ ಈ ಊರಾಗ ಒಂದು ಬಣವಿ ದಂಡಿನ ಇಲ್ಲ. ಇದ್ರೆ ಹೇಳ, ಇಂದ ಹರಿಸ್ತೀನಿ ನಿನ್ನ ಕಾಕಿ ಚಡ್ಡಿ, ಪಾಲಿಸಿನ ಚಡ್ಡಿ.
ಏ ಅಲ್ಲಲೇ ಹುಡುಗಿ, ಇಷ್ಟ ಮಠ ಇಷ್ಟ ಯಾಕೆ ವಾದ ಮಾಡಿ ನನ್ನ ಕೂಡ ನೀನ ಇದ್ದ ನಿಂದು ಒಂದು ಕಿಮ್ಮತ್ತಿನ ಗಡಿಗೆ ಯಾಕೆ ಹೊಡ್ಕಂತಿ?
ಆ ಅದಕ್ಕ
ಯಾಕಂತಂದ್ರ ನಿಮ್ಮಂತ ಹುಡುಗಿಯರಿಗೆನ ಇದು ಏನೈತಲ್ಲ ನನ್ನ ಬಡಿಗೆ, ಇದು ಐತಲ್ಲ, ಇದು ಇದು ಫುಲ್ ಚಾರ್ಜ ಇರ್ತೈತಿ.
ಆಹಾ
ನೀ ಏನಾರ ಹ್ಞೂ ಅಂದಿ ಅಂದ್ರ ನಮ್ಮ ಮುತ್ತಣ್ಣನ ಮನಿ ಮಡಿಗಿ ಹೊಸಾದೈತಿ.
ಆ
ನೀ ಏನಾರ ಒಪ್ಪಿದಿ ಅಂತಂದ್ರ ಅವನಿಗೆ ಹೇಳಿ ಮಾಡಿಸ್ತಲ್ಲಿ ನಮ್ಮ ಇಬ್ಳಾರ್ ಲಗ್ನದಡಿಗೆ.
ಆ
ಆಗಿಲ್ವೇನೆ ನೀನು?
ಆಹಾಹಾಹಾ. ಅಷ್ಟು ಕಿಮ್ಮತ್ನಾಗ ಐತೇನ್ರಿ ನಿಮ್ಮ ನೌಕರಿ?
ಏ ಹಂಗಿಟ್ಟ ನಾವ್ ಹಂಗಾಯ್ತವೆ.
ನನಗೋಸ್ಕರ ಮಾಡ್ತೀಯ ನಿನ್ನ ಚಾಕ್ರಿ? ನೀವು ಅಂದ್ರ ಒಪ್ಕೋತಾಳ ಈ ಚೋಕ್ರಿ ಅಂದಂಗ ಅಷ್ಟು ಗಟ್ಟಿ ಐತೇನ್ರಿ ಮತ್ತ ನಿಮ್ಮ ನೌಕರಿ?
ಬಾರೇ ನನ್ನ ಜಾನಕಿ, ದೇವಲೋಕದ ಮೇನಿಕೆ, ಅತ್ತಿತ್ತ ನೋಡ್ಬಾಡ್ಲಿ ಇಣಿಕೆ, ಚಿತ್ತದಿಂದ ನೋಡು ಈ ನನ್ನ ಬಡಗಿ ಪವರ್ ಒಮ್ಮೆ ಎಣಿಕೆ.
ಜಾನಕಿ ಏ ಅಬ್ಬಬ್ಬ ಮಗ ಮರ ಮಗ
ನೀ ಏನಾರ ಕೈ ಬೀಸಿ ಆಡಿದ್ರ ಹುಡುಗಿ ನಿನಗಿಡ್ತಾನ ನೋಡ್ಲಿ ನಾ ಜುಮಿಕೆ, ಹಾಡುತ್ತ ಬಾರಿ ನನ್ನ ಜಾನಕಿ.
ಆ ಬಬ್ಬಬ್ಬಬ್ಬಬ್ಬಬ್ಬ ಏನ ಪ್ರಾಸಪತಿ ಹೇಳಕತ್ತೀವ ಮಾಮಯ್ಯ.
ಇಲ್ಲ ಇರದ ನಾವ್ ಹಂಗೆ ಸ್ವಲ್ಪ
ಹಂಗಾದ್ರ ಮತ್ತ್ಯಾಕ ತಡ ಮಾಡ್ತೀಯ ನೋಡು.
ಮದರಂಗಿ ಬಣ್ಣ ಮಾರಿ ಮ್ಯಾಗ.
ಏಸೊಂದ್ ಮಂದಿ ಆ ನಿಮ್.